ಮಣ್ಣಿನ ಮಗ.
ಇಂದಿನ ಕಾರ್ಯಕ್ರಮದೊಳಗ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಸೇಡಂನ ಮಹೇಶ್ ಶರಣಪ್ಪ ನೀಲಂಗೆ ಅವರೊಂದಿಗಿನ ಸಂದರ್ಶನ ಕೇಳೋಣ. ಸಂದರ್ಶಕರು ಸೋಮಶೇಖರ್ ಎಸ್ ರೂಳಿ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಆತ್ಮೀಯರೇ, ಇವತ್ತಿನ ನಮ್ಮ ಕಾರ್ಯಕ್ರಮದೊಳಗೆ ಸೇಡಂನ ಮಹೇಶ್ ಶರಣಪ್ಪ ನೀಲಂಗೆ ಅವರು ಇದ್ದಾರೆ. ಮಹೇಶ್ ನೀಲಂಗೆ ಅವರೇ, ತಮಗೆ ಹಾರ್ದಿಕವಾದಂಥ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಆತ್ಮೀಯರೇ, ಈಗ ಮಹೇಶ್ ಅವರು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೃಷಿ ಮಾಡ್ತಾ ಇದ್ದಾರೆ. ವಿಶೇಷ ಏನು ಅಂತಂದ್ರೆ, ಅವರು ಕೃಷಿ ಒಳಗೆ ಡಿಪ್ಲೊಮಾ ಮುಗಿಸ್ಕೊಂಡು ಈ ಕ್ಷೇತ್ರಕ್ಕೆ ಬಂದಂಥವರು. ಅವರ ಮನೆತನದ ವೃತ್ತಿ ಅಂತಂದ್ರೆ ಕೃಷಿ. ಏನು ಹಿರಿಯರು ಮಾಡ್ಕೊಂಡು ಬಂದಂಥ ಕೃಷಿ ಒಳಗೆ ಅವರು ತೊಡಗಿಕೊಂಡಿದ್ರು. ಆದ್ರೆ ಅವರಿಗೆ ಏನು ಈ ಕೃಷಿ ಒಳಗೆ ಡಿಪ್ಲೊಮಾ ಮಾಡಿದ ನಂತರ ಹೊಸ ಹೊಸ ವಿಚಾರಗಳು, ಹೊಸ ತಂತ್ರಜ್ಞಾನ ಯಾವ ರೀತಿ ನಮ್ಮ ಕೃಷಿಗೆ ಅವುಗಳನ್ನು ತರಬೇಕು ಅನ್ನುವಂಥ ಒಂದು ವಿಚಾರದೊಳಗೆ ಸಾಕಷ್ಟು ಅವರಿಗೆ ಒಂದು ತರಬೇತಿಯಲ್ಲಿ ಡಿಪ್ಲೊಮಾ ಮಾಡುವಂಥ ಒಂದು ಸಂದರ್ಭದೊಳಗೆ ಸಿಕ್ಕಿರುವಂಥದ್ದು. ಅರವತ್ತು ಎಕರೆ ಜಮೀನಿನೊಳಗೆ ಅವರು ಕೃಷಿ ಮಾಡಿ, ಅದಷ್ಟೇ ಅಲ್ಲ, ಮತ್ತು ಅದ್ರ ಜೊತೆಗೆ ಇನ್ನೂ ಜಮೀನನ್ನು ತಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಲಾವಣಿ ತಗೊಂಡು ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ತೊಗರಿ ಜೊತೆಗೆ ಹಣ್ಣಿನ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಆಮೇಲೆ ಏನು ತಂತ್ರಜ್ಞಾನ ಅದ, ಅದನ್ನು ತಮ್ಮ ತೋಟದೊಳಗೆ ಅನುಷ್ಠಾನಕ್ಕೆ ತಂದಿದ್ದಾರೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರೆ, ಈ ನರ್ಸರಿ ಏನು ಮಾಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅನೇಕ ನರ್ಸರಿಗಳು ಇವತ್ತಿನ ದಿವಸ ನಮ್ಮ ಭಾಗದೊಳಗದಾವ. ಯಾವ ರೀತಿ ಕಸಿ ಕಟ್ಟಬೇಕು, ಯಾವ ರೀತಿ ಲೇಯರ್ ಮಾಡಬೇಕು, ಈ ಎಲ್ಲ ವಿಚಾರಗಳು ನಮ್ಮ ರೈತರಿಗೆ ಅವ್ರ ಮೂಲಕ ತಿಳಿಯುವಂಥ ಒಂದು ಕೆಲಸ ಕೂಡ ಇವತ್ತಿನ ದಿವಸ ಆಗಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಅದರೊಳಗೂ ಅವರು ಸಾಕಷ್ಟು ಅನುಭವವನ್ನು ಹೊಂದಿದ್ದಾರೆ. ಅವರ ಅನುಭವಗಳು ನಮ್ಮ ಎಲ್ಲ ಯುವ ರೈತ ಮಿತ್ರರಿಗೆ ಮತ್ತು ಅನುಭವಸ್ಥರಿಗೂ ಕೂಡ ಮಾರ್ಗದರ್ಶಿ ಆಗಬಹುದು ಅಂಥೇಳಿ ಅಂದ್ಕೊಂಡು, ಮಹೇಶ್ ಅವರೇ, ತಾವು ಏನು ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಕೃಷಿ ಮಾಡ್ತಾ ಇದ್ದೀರಿ. ಈಗ ತಾವು ಕೃಷಿ ಡಿಪ್ಲೊಮಾ ಮಾಡಿರಿ, ಅಲ್ಲಿ ಕಲಿತಂಥ ಏನು ವಿಚಾರಗಳಿದ್ದು, ಪಾಠಗಳಿದ್ದು, ಅವುಗಳನ್ನು ತಮ್ಮ ಹೊಲಕ್ಕೆ ತಂದು ನಮ್ಮ ಒಂದು ಬದುಕನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರ ಇಟ್ಕೊಂಡೇ ತಾವು ಕೃಷಿ ಶುರು ಮಾಡಿದ್ರಿ ಅಂತ ಅನ್ಕೋತೀವಿ.
ಆಯ್ತು ಆಯ್ತು.
ಯಾವ ರೀತಿ ಶುರು ಮಾಡಿದ್ರಿ ಮತ್ತು ಯಾವ ರೀತಿಯಾದಂಥ ಒಂದು ಬದಲಾವಣೆ ಇಲ್ಲಿ ತನಕ ಆಗಿದೆ ಅಂತ?
ಹಾಂ, ನಮ್ಮದು ಎಲ್ಲ ಬೆಳೆ ಏನ್ರಿ ಸ್ವಲ್ಪ ನೆಟೆ ರೋಗ ಅದು ಭಾಳ ಹೊಂಟವು ಸರ್.
ಹ್ಞೂ
ಅದರಿಂದ ಏನು ಮಾಡಿದ್ವಿ ಸರ್, ಫಸ್ಟ್ ಬಂದಪ್ಲೆ ನಾವು ನೇಗಿಲೆಲ್ಲ ಹೊಡ್ಸಿದ್ವಿ ಸರ್. ಮಣ್ಣಿನಾಗ ಹುಳಗಳು ಲಾರ್ವಾಗಿರುವ ಎಲ್ಲ ಇರ್ತಾವಲ್ಲ ರೀ, ಹೊಡ್ಸೋದ್ರಿಂತ ಎಲ್ಲ ಸ್ವಲ್ಪ ಕಮ್ಮಿ ಆದ್ರಂಗೆ ಹುಲ್ಲಿನ ಬೀಜನೂ ಹೆಚ್ಚಿಗೆ ಆಗ್ಲತ್ತೈತೆ ರೀ. ನೇಗಿಲು ಹೊಡ್ಸಿದ್ಮ್ಯಾಗ ಕಮ್ಮಿ ಆಯ್ತು ರೀ.
ಹ್ಞೂ
ಫೀಲ್ಡ್ನ್ಯಾಗ ಗೊಬ್ಬರ ಗೊಬ್ಬರ ಹಾಕ್ದವ್ರಿ, ಮಣ್ಣಿನಾಗೆಲ್ಲ ಭೂಮಿ ಎಲ್ಲ ಚಲೋ ಆಯ್ತು ರೀ. ಅದಾದ್ಮ್ಯಾಗ ತೊಗರಿ ಅದು ಬಿತ್ತಿದೆವು ಸರ್. ಸಾಲಿನ ಸಾಲಿಗೆ ನೋಡಿರಿ ಎಂಟೂವರೆ ಫೀಟ್ ಹಾಕಿದೇವ್ರಿ ಸರ್.
ಹ್ಞೂ ಹ್ಞೂ
ಒಳಗೆ ಆರು ತಾಳು ಉದ್ದ ಹಾಕಿವ್ರಿ ರೀ.
ಹ್ಞೂ
ಒಂದು ಸಾಲು ತೊಗರಿ ಹಾಕಿದೇವು ರೀ. ತೊಗರಿ ನೋಡಿ ಭಾರಿ ಬಂತು ಸರ್. ಎಂಟೂವರೆ ಫೀಟ್ ಹಾಕಿದ್ರಿ ಅಡಲಂತ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಗಿಬ್ಬರ ಎಲ್ಲ ಶಿಸ್ತಾಗಿ ಹತ್ತು ಎಕರೆದಾಗ ನೋಡ್ರಿ ನಲ್ವತ್ತು ಚೀಲ ಉದ್ದ ಐತೆ ರೀ, ಅರವತ್ತು ಚೀಲ ತೊಗರಿ ಆಯ್ತು ಸರ್.
ಹ್ಞೂ ಹ್ಞೂ ಓಹೋ, ಹತ್ತು ಎಕರೆದೊಳಗೆ ಅರವತ್ತು ಚೀಲ ತೊಗರಿ.
ಹತ್ತು ಎಕರೆಗೆ ನೂರು ಚೀಲ ತೊಗರಿ ಆಯ್ತು ಸರ್. ಹಾಂ, ತೊಗರಿ ಆಯ್ತು ರೀ. ಮತ್ತು ಒಂದು ನಲ್ವತ್ತು ಚೀಲ ಉದ್ದನೂ ಆಯ್ತು ಸರ್. ಮತ್ತು ಹಂಗೆ ರೇಟ್ನು ಹತ್ತು ಸಾವಿರ ಇತ್ತು ರೀ ಹಾಕಿದಾಗ ರೀ.
ಹ್ಞೂ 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 ಹ್ಞೂ
ಹತ್ತು ಲಕ್ಷ ಇದಾಯ್ತು ಸರ್ ಅವಾಗ. ಅದೇ ಒಂದು ಹೊಲ್ದಾಗ ಮ್ಯಾಗ.
ಅಂದ್ರೆ ಸಾಕಷ್ಟು ಏನು ಇಳುವರಿ ಒಳಗೆ ನೀವು ಹೆಚ್ಚಳವನ್ನ ಕಂಡಿರಿ ಅಂತ ಹೇಳಬಹುದು. ರೋಗದ ನಿರ್ವಹಣೆ ಮಾಡುವಂತ ಸಂದರ್ಭದೊಳಗ ನಿಮ್ಗೆ ಹೆಂಗಾದ್ರೂ ಗೊತ್ತಿತ್ತು ಯಾವ ರೀತಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ. ಈಗ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಅವರ ಸಹಾಯವನ್ನ ನೀವೇನಾದ್ರೂ ತಗೊಂಡ್ರೆ ಕೃಷಿ ಒಳಗ?
ರಾಜು ತೆಗಳಿ ಸರ್ನ ಏನ್ ಬೇಕಾದ್ರೂ ಎಲ್ಲ ಸಲಹೆ ಹೇಳ್ತಾರೆ ರೀ. ಮತ್ತು ಹಂಗೆ ಜಹೀರ್ ಸರ್ ರೀ, ಮತ್ತು ಹಂಗೆ ನಮ್ಮ ಶ್ರೀನಿವಾಸ್ ಸರ್ ಅಲ್ರಿ ಕೆ ವಿ ಕೆದಾಗ, ಅವ್ರು ಎಲ್ಲ ಸಲಹೆ ಹೇಳ್ತಾರೆ ನಮ್ಗೆ ಏನೇನು ಬೇಕಿದ್ದು ಬೆಳಿಗ್ಗೆ ಹೊಡ್ರಿ ಅದು ಹೊಡ್ರಿ ಅಂತ ಹೇಳ್ತಾರೆ ಸರ್ ಸಲಹೆ.
ಈಗ ನೀವು ಅರವತ್ತು ಎಕರೆ ಜಮೀನಿಂದ ಶುರು ಮಾಡಿದ್ರಿ.
ಹಾಂ ಸರ್.
ನಿಮ್ಮಲ್ಲಿ ಬಾವಿ ಅದ, ಬೋರ್ವೆಲ್ ಅದ.
ಈಗ ನೋಡ್ರಿ ನಮ್ಮ ಒಂದು ಹತ್ತು ಎಕರೆ ಹೊಲದಾಗ ತೋಟ ಮಾಡ್ಲತ್ತೀವಿ ಸರ್. ಅದಕ್ಕೂ ಒಂದು ಎರಡು ಬೋರಿಂಗ್ ಹಾಕ್ಸೀನಿ ಸರ್. ಅದಕ್ಕೆ ನೋಡ್ರಿ ಹೆಂಗೆ ಬೋರಿಂಗ್ ರಿಚಾರ್ಜ್ ಒಂದು ಮಾಡ್ತೀನಿ ಸರ್. ಅಂದ್ರೆ ಡೀಪ್ ನೋಡ್ರಿ ಒಂದು ಏಳೆಂಟು ಫೀಟ್ ಕೆದರ್ಸಿವಿ ಸರ್. ಕೆದರ್ಸಿ ಅದಕ್ಕೆ ಕೇಸಿಂಗ್ ಪೈಪಿಗೆ ಹೋಲ್ ಹಾಕಿವಿ ಸರ್. ಒಂದು ಐವತ್ತು ಅರವತ್ತು ಸಣ್ಣ ಸಣ್ಣ ರಂಧ್ರ ಮಾಡಿ ಹೋಲ್ ಹಾಕಿವ್ರಿ. ಅದು ಹಾಕ್ಸಿದ ಮ್ಯಾಕ ಅದಕ್ಕೊಂದು ಮಚ್ಚಾರ್ದಾನ ಟೈಪ್ ಜಾಲಿ ಬರ್ತಲ್ಲ ಸರ್, ಅದು ಬೋರಿಂಗ್ದಾಗ ಒಳಗೆ ನೀರೇನು ಹೋಗ್ಬಾರ್ದಂತ ರೀ. ಅವೆಲ್ಲ ಹಾಕಿದೆವ್ರಿ. ಹಾಕಿದ ಮ್ಯಾಗ ದೊಡ್ಡ ದೊಡ್ಡ ಕಲ್ಲು ಹಾಕಿವ್ರಿ. ಆದ್ಮ್ಯಾಗ ಸಣ್ಣ ಕಲ್ಲು, ಅದಕ್ಕಿಂತ ಮರಳು, ಜಲ್ಲಿ, ಹಾಗೆ ಇದ್ಲಿ ಅವೆಲ್ಲ ಹಾಕಿ ಸುತ್ತಿ ಬಿಟ್ಟೆವು ಸರ್. ಅಂದ್ರೆ ಬೋರಿಂಗ್ ಸ್ವಲ್ಪ ನೀರು ಇಂಪ್ರೂವ್ ಆಗ್ಲಂಗೆ ಮಾಡಿದೆವ್ರಿ. ಈಗ ನಾವು ಬ್ಯಾಂಕ್ನಾಗ ಎಷ್ಟು ದಿವ್ಸ ರೊಕ್ಕ ಕೊಟ್ರೆ ಒಂದ್ ದಿವ್ಸ ರೊಕ್ಕ ಖಾಲಿನೂ ಆಗಲ್ರಿ. ಹಾಕ ತೆಗೆದು ಮಾಡಿದ್ರೆ ನೀರು ಇಂಪ್ರೂವ್ ಆಗ್ತಾವ ಸರ್.
ತುಂಬ್ತಾ ಇರ್ಬೇಕು ನಾವು.
ಒಣ ತೆಗೆದು ಒಂದೇ
ನಮ್ಮ ಖಾತೆಗೆ ದುಡ್ಡನ್ನ ತುಂಬ್ತಾ ಇರಬೇಕು. ಅದೇ ರೀತಿ ಬೋರ್ವೆಲ್ ನೀರ್ ಏನಿರ್ತದ ಅದಕ್ಕೂ ನಾವು ರೀಚಾರ್ಜ್
ರೀಚಾರ್ಜ್ ಮಾಡಿದ್ರೆ ಭೂಮಿ ಇದಾಗ್ತಾವ, ನೀರ್ನು ಹೆಚ್ಚಿಗೆ ಇದಾಗ್ತಾವ್ರಿ.
ಹ್ಮ್ ಇದನ್ನ ಹಿಂಗ ರೀಚಾರ್ಜ್ ಮಾಡಬೇಕು ಅಂತ ನೀವೇ ಅನ್ಕೊಂಡ್ರೆ ಅಥವಾ ಯಾರಾದರೂ ಮಾಡಿದ್ದನ್ನ ನೋಡಿ ನೀವು ಮಾಡಿದ್ರೆ?
ನಾವು ನೋಡಿ ಸರ್, ದೇವರಾಜ್ ರೆಡ್ಡಿ ಸರ್ದ ಚಿತ್ರದುರ್ಗ ಸರ್ ನೋಡ್ರಿ, ಅವ್ರದ್ದು ಯೂಟ್ಯೂಬ್ನ್ಯಾಗ ನೋಡಿದೆವು ಸರ್. ಅದ್ ನೋಡಿ ಮತ್ತೆ ಯಾಕೆ ನಾವು ಯಾಕೆ ಮಾಡಬಾರ್ದು ಅಂತ ನಮ್ಮ ಹೊಲ್ದಾಗ ನಾನೇ ಸ್ವಂತ ಮಾಡೀನಿ ಸರ್.
ನೀವೇ ಸ್ವಂತ?
ಸ್ವಂತ ಎರಡು ಬೋರಿಂಗ್ ರಿಚಾರ್ಜ್ ಮಾಡ್ತೀನಿ ಸರ್. ಈ ನೀರ್ನು ಇಂಪ್ರೂವ್ ಆಗ್ಲತ್ತಾವ ಸರ್.
ಈಗ ಯಾವಾಗ ಮಾಡಿದ್ದು ನೀವು ಇದನ್ನ ಕೆಲಸ?
ಇದು ಮೇದಾಗ ಮಾಡ್ಸೀನಿ ಸರ್.
ಹ್ಮ್ ಹ್ಮ್ ಇದೇ ಮೇದೊಳಗೆ?
ಹಾಂ, ಮೇದಾಗ, ಏಪ್ರಿಲ್ ಮೇದಾಗ ಮಾಡ್ಸೀನಿ ಸರ್.
ಹಾಂ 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 ಅಂದ್ರೆ ಈಗ ನಿಮ್ಗೆ ಏನ್ ಅನಿಸ್ತದೆ, ಈಗ ನಡುವ ಒಂದ್ ಎರಡ್ ಮೂರು ಮಳೆಗಳು ಬಂದು ಸದ್ಯಕ್ಕೆ ಮಳಿ ವಾತಾವರಣ ಐತಿ.
ಹಾಂ ರೀ. ನಮ್ ನೋಡ್ರಿ ಸ್ಟಾರ್ಟಿಂಗ್ ಭಾಳ ನೀರು ಕಮ್ಮಿ ಇದ್ವು ಸರ್. ಈಗ ಅದ್ರ ರೀಚಾರ್ಜ್ ಮಾಡಿದಂತ ಸ್ವಲ್ಪ ಇಂಪ್ರೂವ್ ಅನ್ಸ್ಲತ್ತ ಸರ್ ನಮ್ಗೆ.
ಹ್ಮ್ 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 ನಿಮ್ಗದು ಅನುಭವಕ್ಕೆ ಬಂದದ?
ಹಾಂ, ಬಂದ ಸರ್, ಬಂದ ಸರ್.
ಈಗ ಮತ್ತೆ ಈ ಮಳೆಗಾಲದೊಳಗೆ ಮತ್ತಿಷ್ಟು ಚಲೋ ಮಳೆ ಆಯ್ತಪ್ಪ ಅಂತಾರೆ ಸಾಕಷ್ಟು ಸಮೃದ್ಧಿ ಬೋರ್ವೆಲ್ದೊಳಗೆ ಆಗ್ತದ ಅಂತ.
ಆಗ್ತದೆ ಸರ್, ಆಗ್ತದೆ ಸರ್. ಮತ್ತು ಮುಂದಿನ ಬ್ಯಾಸಿಗ್ನು ಸ್ವಲ್ಪ ಹೆಚ್ಚಿಗೆ ಗೊತ್ತಾಗ್ತದೆ ಸರ್.
ಈಗ ರೀಚಾರ್ಜ್ ಮಾಡಬೇಕು ಅಂತಂದಾಗ ಏನೇನು ನೀವು ಖರ್ಚು ಮಾಡಿದ್ರಿ ಅದಕ್ಕೆ?
ಖರ್ಚಂತ ಸರ್ ನಂಬಲ್ಲಿ ಅಲ್ಲೇ ಹೊಲ್ದಾಗ ಕಲ್ಲಿದ್ದವು ರೀ, ಅವೇ ಕಲ್ಲು ಹೊಯ್ದು ಹಾಕಿಬಿಟ್ಟಿರಿ. ಉಸುಕ ಸಿಮೆಂಟ ಇಟ್ಟು ತಂದಿರಿ ಸರ್ ಅಷ್ಟೇ.
ಅಂದ್ರೆ ಸರಳ ಕೆಲಸ
ಸರ್, ಈಸಿ ರೀ. ಅದೇನೋ ಒಂದ್ ಎಂಟು ಹತ್ತು ಸಾವಿರ ಒಳಗೆ ಖರ್ಚು ಅದ ಏನಾಗಲ್ಲ ರೀ.
ನಮ್ಮ ಶ್ರಮ ಹಾಕಬೇಕು, ಒಂದು ಮನಸ್ಸು ತಯಾರು ಮಾಡ್ಕೊಳ್ಬೇಕು.
ಶ್ರಮ
ಹೌದಪ್ಪ, ನಮ್ಮ ಬೋರ್ವೆಲ್ ಇದೆ, ರೀಚಾರ್ಜ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಅಂದ್ರೆ ನಮ್ಮ ಬೆಳೆಗಳಿಗೆ ನೀರು ಕಡಿಮೆ ಬೀಳೋಂಗಿಲ್ಲ ಯಾವಾಗ ನಮಗೆ ಮಳೆ ನೀರು ಬರ್ತದ ಅದನ್ನ ಸಂಗ್ರಹ ಮಾಡುವಂಥದ್ದು, ಇದು ಹಿಡಿದಿಟ್ಟುಕೊಳ್ಳುವಂಥದ್ದು ಒಂದು ಒಳ್ಳೆ ವಿಧಾನ ಇದು.
ನೀರು ಕಡಿಮೆ. ಹಾಂ ಸರ್.
ಅದನ್ನ ನೀವು ಮಾಡಿರಿ ಎರಡು ಬೋರ್ವೆಲ್ಗಳಿಗೆ.
ಎರಡು ಬೋರ್ ರೀಚಾರ್ಜ್ ಮಾಡ್ಸೇನಿ ಸರ್. ಮತ್ತು ಹಂಗೆ ಹೊಲ್ದಾಗ ನೋಡ್ರಿ ಎಲ್ಲ ಹಣ್ಣಿನ ಗಿಡಗಳು ಹಚ್ಚಿನಿ ಸರ್. ಮಾವಿನ ಹಣ್ಣಿನ ಗಿಡ ಹಚ್ಚೇನಿ ರೀ, ದಾಳಿಂಬ್ರೆ ಗಿಡ ಹಚ್ಚೇನಿ ರೀ. ದಾಳಿಂಬ್ರೆ ನೋಡ್ರಿ ಸೋಲಾಪುರಿಂದ ಹೋಗಿ ತಂದೇನಿ ಸರ್. ಚಲೋ ವೆರೈಟಿ ನೋಡಿ ಇನ್ಸ್ಟಿಟ್ಯೂಟ್ ಆತಲ್ರಿ ನಾವು ಗೌರ್ಮೆಂಟ್, ಅಲ್ಲಿ ಹೋಗಿ ತಂದೇನಿ ಸರ್. ಮತ್ತು ಹಂಗೆ ಅಂಜೂರಣ ಹಚ್ಚೇನಿ ರೀ ಒಂದೆರಡು ಗಿಡ ರೀ, ಕರಿಬೇವು ಗಿಡ ಹಚ್ಚೇನಿ ರೀ.
ಮತ್ತು ಜಾಪಳ ಹಣ್ಣಿಂದು ಈ ಥರ ನಮ್ಮ ಮನೆಗೆ ಏನೇನು ಬೇಕು ರೀ, ನಾವು ಹೊರಗಿಂದ ಯಾಕೆ ತಂದು ರೋಗ ತರ್ಸ್ಕೋಬೇಕಂತ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈಗ ದುನಿಯಾದ ಬಿಮಾರಿ ಹೊಂಟವ್ರು ಸರ್, ಒಂದೊಂದು ಕ್ಯಾನ್ಸರ್ ಹೊಂಟವ್ರಲ್ರಿ.
ಹ್ಮ್ ಹ್ಮ್ ಹ್ಮ್.
ಅವು ಹೊರಗಿಂದ ಹಣ್ಣು ತಿಂದು ಅಂದ್ರೆ ಬರೋಬ್ಬರಿ ಇರಲ್ರಿ. ಸೀದಾ ಸ್ವ ಆರ್ಗ್ಯಾನಿಕ್ ತಿಂದ್ರೆ ಎಲ್ಲ ಚಲೋ ಮನ್ಷ್ಯಾಗನ ಹೆಲ್ತ್ ಇರ್ತದೆ ಅಂತ ತಂದೀವಿ ಸರ್.
ಹ್ಮ್ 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 ಹ್ಮ್. ಅಂದ್ರೆ ನೀವು ಹಣ್ಣಿನ ಗಿಡಗಳನ್ನು ಬೆಳೆದಿರಿ, ಅದ್ರ ಜೊತೆಗೆ ತೊಗರಿ ಆಮೇಲೆ ಬೇರೆ ಬೆಳೆಗಳನ್ನು ಕೂಡ ಮಾಡ್ತಾ ಇದ್ದೀರಿ.
ಹ್ಞೂ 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 ಹಾಂ
ನಿಮಗೆ ಈಗ ಈ ಹಣ್ಣಿನ ಬೆಳೆಗಳನ್ನು ಏನು ಬೆಳೆಯುವಂಥ ಸಂದರ್ಭದೊಳಗೆ ಅವನ್ನ ನಾವೇ ನಮ್ಮಲ್ಲೇನೆ ಅವನ್ನ ಹೆಚ್ಚು ಮಾಡ್ಕೊಳ್ಬೇಕು ಅಥವಾ ಸಸಿಗಳನ್ನು ತಯಾರು ಮಾಡಬೇಕು ಅಂತಂದಾಗ.
ಹ್ಞೂ ಹಾಂ ಸಂತ ಸಸಿ ನಾವೇ ಮಾಡಿ ಮಾಡ್ಲತ್ತೀನಿ ಸರ್. ಈಗ ನಮ್ಮ ಮನ್ಯಾಗಿನ ಹಣ್ಣಿನ ತಂದು ಸ್ವಲ್ಪ ಟಿ ಪಿ ಅದು ಹಾಕಿ ರೆಡಿ ಮಾಡಿ ಚಲೋ ನಾವೇ ಮಾಡೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಥೋಡೆ ಒಂದು ಬೇರೆ ಕಡೆಯಿಂದ ಸ್ವಲ್ಪ ತರ್ ತರ್ಸೀನಿ ಸರ್.
ಹ್ಞೂ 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 ನೀವೇ ಅದನ್ನು ಎಲ್ಲ ಕಸಿ ಮಾಡ್ತಾ ಇದ್ದೀರಿ?
ಹಾಂ, ಈಗ ಕಸಿ ಅದು ಮಾಡ್ಬೇಕಲ್ಲತ್ತೀನಿ ಸರ್. ಅದು ಈಗೆಲ್ಲ ರೆಡಿ ಮಾಡ್ಲತ್ತೇವೆ ರೀ.
ಹ್ಞೂ ಹಾಂ ಹಾಂ
ಕಸಿ ಮಾಡಿದ್ರೆ ಜಸ್ಟ್ ಮೂರು ಬೀಜ ನಿಂತು ರೆಡಿ ಆವಾಗ ಏಳು ಎಂಟು ದಿವ್ಸಕ್ಕೆ ಕಾಯಿ ಆಗ್ತಾವೆ ಸರ್.
ಹ್ಞೂ
ಈಗ ಅದು ನಾವು ಗ್ರಾಫ್ಟಿಂಗ್ ಮಾಡಿದೆವು ಅಂತ ತಿಳ್ಕೊರಿ, ವಿ ಶೇಪ್ ಕಟ್ ಮಾಡಿ ವಿ ಶೇಪ್ ಅದು ಸೈ ಅಂತಂದು ಕ ಹಾಕಿದ್ರೆ ಅಂದ್ರೆ ಮೂರನೇ ಅಷ್ಟೇ ಸ್ಟಾರ್ಟ್ ಆಗ್ತದೆ ಸರ್.
ಹ್ಞೂ ಹಾಂ ಹಾಂ ಅಂದ್ರೆ ಕಲಮ್ ಕ ಕಲಮ್ ಕಟ್ಟಬೇಕು ನಾವು.
ಕಾಯಿ ಈಲ್ಡ್ ಹಾಂ ಕಲಮ್ ಕಟ್ಲಾಕ ರೀ.
ಹಾಂ
ಅಂದ್ರೆ ಈಸಿ ಮೆಥಡ್ ಹತ್ರ ಜಲ್ದಿ ಬರ್ತಾವೆ ರೀ ಕಾಯಿ.
ಹ್ಞೂ ಹ್ಞೂ
ಈ ಬೀಜ ನಿಂತು ಮಾಡಿದ್ರೆ ಮತ್ತು ಅದು ಟೈಮ್ನು ಹಿಡಿತದೆ ಸರ್ ಅದು.
ಹ್ಞೂ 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 ಅಂದರೆ ಈಗೇನು ಮಾವಿನ ಗಿಡಗಳು ಬೀಜದಿಂದ ಏನು ಬರ್ತಾವ, ಅದಕ್ಕೆ ಕಲಂ ಕಟ್ಟಿ ನಮಗೆ ಬೇಕಾದಂಥದ್ದು ತಳಿ ತಗೊಂಡು ಅದನ್ನು ಕಸಿ ಕಟ್ಟಿದ್ರೆ ಒಳ್ಳೆಯ ಹಣ್ಣುಗಳನ್ನು ಪಡಿಬೋದು.
ಹ್ಞೂ ಹಾಂ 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 ಯಾವ ವೆರೈಟಿ ಬೇಕು? ಹಾಂ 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 ಹೇಳ್ಬೋದು.
ಈಗ ಕೇಶರ್ ಇರ್ಬೋದು, ಯಾವುದಕ್ಕೆ ಕಟ್ಟಾಕತ್ತೀರಿ ನೀವು?
ಹಾಂ, ಕೇಸರಿ, ದಸಕರಿ ದಸರಿ ಮತ್ತು ಮಲ್ಲಿಕಾ ರೀ, ಹಿಂಗೆ ಹಲವಾರು ಬರ್ತವೆ ಸರ್.
ದಶರಿ, ಕೇಶರ್, ಮಲ್ಲಿಕಾ. ಹ್ಞೂ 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 ಹ್ಞೂ
ಮತ್ತು ಹಾಗೆ ಏರ್ ಲೇರಿಂಗ್ ಅಂತಾರೆ ಸರ್, ಅದು ಅಂಜೂರ್ಗೂ ಬರ್ತದೆ ಸರ್.
ಹ್ಞೂ ಹ್ಞೂ
ಅಂಜೂರಿ ಹಣ್ಣಿಗೆ ರೀ ಏರ್ ಲೇರಿಂಗ್ ಅಂದ್ರೆ ಮ್ಯಾಗಿನ ತೊಗಟಿ ಸುಲಿಬೇಕು ಸರ್. ಅದು ಒಂದು ಮ್ಯಾಗಿಂದ ಒಂದು ದೀಡ್ ಇಂಚ್ ರೀ ಸುಲ್ದು ರೀ, ಅದಕ್ಕೆ ಅಲೋವೆರಾ ಹಚ್ಬೇಕು ರೀ ಜೆಲ್ ಸ್ವಲ್ಪ ರೂಟ್ ಗ್ರೋವರ್ ರೀ ಆ ಟೈಪ್ ಹಚ್ಚಿ ಅದು ಸ್ವಲ್ಪ ಕೊಯ್ಬೇಕು ರೀ ಮ್ಯಾಗಿನ ತೊಟ್ಟಿ ಸುಲ್ದ ಮ್ಯಾಕ್ ರೀ.
ಹ್ಞೂ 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 ಹಾಂ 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 ಹ್ಞೂ
ಅದಕ್ಕೆ ಒಂದು ಈ ಕೊಕ್ಕೋ ಪೀಟು ಮತ್ತು ಸ್ವಲ್ಪ ಮಣ್ಣು ತೊಗೊಂಡು ಒಂದು ಪ್ಲಾಸ್ಟಿಕ್ನಾಗ ಹಾಕೋಬೇಕು ರೀ.
ಹ್ಞೂ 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 ಹ್ಞೂ
ಹಾಕೊಂಡ ಮ್ಯಾಕ ಅದಕ್ಕೆ ಸಣ್ಣ ಸ್ವಲ್ಪ ಕೊಯ್ದು ರೀ, ಒಳಗೆ ನೀರು ಗೀರು ಹೋಲಾರ್ದಂಗೆ ಹಸಿ ಮಾಡಿ ಹಚ್ಚಿ ಬಿಡ್ಬೇಕು ರೀ.
ಹ್ಞೂ ಹ್ಞೂ
ಅದು ನೋಡ್ರಿ ಒಂದು ನಲ್ವತ್ತು ನಲ್ವತ್ತೈದು ದಿವ್ಸನಾಗ ಬೇರು ಬರ್ಲಕ್ಕೆ ಚಾಲು ಆಗ್ತಾವೆ ಸರ್.
ಬೇರು ಬರ್ತದೆ. ಹಾಂ ಹಾಂ ಹ್ಞೂ
ಬೇರು ಬರ್ತಾವೆ ರೀ. ಬೇರು ಆದ್ಮ್ಯಾಗ ನಾವು ಅದು ಒಂದೇ ಪ್ಲಾಂಟ್ ಮತ್ತೊಂದು ರೆಡಿ ಮಾಡ್ಕೊಬೋದು ಸರ್ ಬೇರೆ ಕಡೆ.
ಹ್ಞೂ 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 ಅಂಥದ್ದು ನಿಮ್ಮ ಏನು ಅಂಜೂರ ಗಿಡ ಸಾಕಷ್ಟು ಬೆಳೆದಿತ್ತು ಅಂತಂದ್ರೆ ಬೇಕಾದಷ್ಟು ಸಸಿಗಳನ್ನು ನೀವು ಮಾಡ್ಕೊಳ್ಬೋದು ಆ ರೀತಿ.
ಹ್ಞೂ ಹಾಂ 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 ಅಂಜೂರ ಹಣ್ಣಿಂದು, ಜಾಪಳ ಹಣ್ಣಿಂದು ರೀ.
ಹ್ಞೂ
ಮತ್ತು ಹಾಗೆ ಇನ್ನೊಂದು ಏನಂದ್ರೆ ಆಯ್ ಬಡ್ಡಿಂಗ್ ಅಂದ್ರೆ ಫ್ಲವರ್ ಕಣ್ಣು ಕಸಿರಿ, ಅದು ಗುಲಾಬಿ ಹೂವು ಅಂದ್ರೆ ಬರ್ತಾರೆ.
ಹ್ಞೂ ಕಣ್ಣು ಕಸಿ ಮಾಡುವಂಥದ್ದು. ಹ್ಞೂ
ಮತ್ತು ಹಂಗೆ ಬಾರಿ ಗಿಡದನ್ನು ಸಣ್ಣ ಕಣ್ಣು ತೊಗೊಂಡು ಒಂದು ಪದುರು ಸಣ್ಣ ಸ್ವಲ್ಪ ಸೀಳ್ಬೇಕು ರೀ.
ಹ್ಞೂ ಹ್ಞೂ
ಸೀಳಿ ಸಣ್ಣ ಕಣ್ಣಿದ್ದು ಬಡ್ದು ನೋಡಿ ಹಾಕಿದ್ರೆ ಇಂಪ್ರೂವ್ ಆಗ್ತದೆ ಸರ್, ಅದು ಬರ್ತದೆ ಸರ್ ಅದು.
ಹ್ಞೂ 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 ಈಗ ಮಹೇಶ್ ಅವರೇ, ಈಗೇನು ತಾವು ಹೇಳ್ತಾ ಇದ್ದೀರಿ ಕಸಿ ಕಟ್ಟುವಂಥದ್ದು, ಆಮೇಲೆ ಲೇಯರ್ ಮಾಡುವಂಥದ್ದು, ಅಂದ್ರೆ ನಮಗೇನು ಸಸಿಗಳನ್ನು ತಯಾರು ಮಾಡ್ಕೊಳ್ಳುವಂಥದ್ದು, ಅಂದ್ರೆ ಚಲೋ ಸಸಿಗಳನ್ನು, ಗುಣಮಟ್ಟದ ಸಸಿಗಳನ್ನು ತಯಾರು ಮಾಡ್ಕೊಳ್ಳುವಂಥದ್ದು.
ಹಾಂ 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 ರೀ. ಹಾಂ ಸ ಚಲೋ. ಹಾಂ
ನಮಗೆ ಖಾತ್ರಿ ಇರ್ಬೇಕು, ಇದು ಹೌದಪ್ಪ, ಇದು ನಾವು ಮಲ್ಲಿಕಾದ್ದೇ ಐತಿ ತಳಿ, ಇದು ಕೇಶರ್ ತಳಿನೇ ಐತಿ, ಇದು ದಶೇರಿ ತಳಿನೇ ಐತಿ ಅಂತ ನಮಗೆ ಗೊತ್ತಿದ್ದದ್ದನ್ನು ಆಯ್ಕೆ ಮಾಡಿ ತಂದು ಕಟ್ಟಿದ್ರೆ ನಿಮಗೆ ಒಳ್ಳೆ ಗಿಡಗಳು ಸಿಗ್ತದೆ.
ಹಾಂ ರೀ ಹಾಂ ರೀ ಹಾಂ ರೀ ಹ್ಞೂ ಹಾಂ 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 ಸರ್. ಅದೇ ಚಲೋ ವೆರೈಟಿ ನೋಡಿ ತಂದು ಇದು ಮಾಡಿದ್ರೆ ಇದಾಗ್ತದೆ ಸರ್ ಅದು.
ಈಗ ನೀವು ಇದ್ರ ಬಗ್ಗೆ ನಿಮಗೆ ಸಾಕಷ್ಟು ಅನುಭವ ಅದ, ಕಸಿ ಕಟ್ಟಿದ ಅನುಭವ ಸಾಕಷ್ಟು ಅದ.
ನಾ ಕಸಿ ಕಟ್ಟಿ ನಾ ಬೆಳಗಾವಿ ಕಾಲೇಜ್ನಾಗ ನೋಡ್ರಿ ಭಾಳ ಹೊರಗೆ ಹೊರಗೆ ಹೋಗಿ ರೈತರ ಬಲ್ಲಿ ಹೋಗಿ ಮಾಡ್ತೀನಿ ಸರ್.
ಹ್ಞೂ
ಅಲ್ಲಿ ಹೊರಗೆ ಅಂದ್ರೆ ನಾವು ಇಲ್ಲಿ ಕಾಲೇಜ್ನಾಗ ಅಷ್ಟನ ಹೇಳ್ತಿಲ್ಲ ರೀ, ಪ್ರಾಕ್ಟಿಕಲ್ ಥಿಯರಿನೇ ಹೇಳ್ತಾರೆ ರೀ ಅವರು.
ಹ್ಞೂ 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 ಹ್ಞೂ
ನಾವು ಪ್ರಾಕ್ಟಿಕಲ್ ಸಲಕ್ಕೆ ಸಸಿ ಮಾಡಲ್ಲಿ ಹೋಗಿ ಸ್ವಂತ ನಾ ಹೋಗಿ ಮಾಡೀನಿ ಸರ್.
ಎಲ್ಲೆಲ್ಲಿ ಮಾಡ್ತಾ ಇದ್ರಿ?
ಅಲ್ಲಿ ಬೆಳಗಾವ್ದಾಗ ಎಲ್ಲ ನರ್ಸರಿ ಇದ್ದವು ಸರ್, ಅವ್ರ ಬಲ್ಲಿ ಹೋಗಿ ಎಲ್ಲ ಟ್ರೈನಿಂಗ್ ತೊಗೊಂಡು ಬಂದೇನಿ ರೀ.
ಹೌದು ಹೌದು. ಹ್ಞೂ
ಮತ್ತು ಹಾಗೆ ಇದು ಗುಲಾಬ್ದ ಹೂವಿನೂ ಡಾಗ್ ರೋಸ್ ಅದಕ್ಕೆ ಅಂದ್ರೆ ಡಾಗ್ ರೋಸ್ ಅಂದ್ರೆ ಅದಕ್ಕೆ ಹೂ ಆಗಲ್ಲ ಸರ್. ಅದಕ್ಕೆ ಚಲೋ ಹೂವು ಅಂತಂದು ಹಾಕಿದ್ರೆ ಬೆಳೆ ಹಾಂ ಸರ್.
ಬರೋಬ್ಬರಿ ಬರೋಬ್ಬರಿ. ಅದು ಸ್ಟಾಕ್ ನೀವು ಉಪಯೋಗ ಮಾಡುವಂತದ್ದು ಸ್ಟಾಕ್ ಡಾಗ್ರಿಜ್.
ಹಾಂ, ಡಾಗ್ ರೋಸ್ ಅದಕ್ಕೆ ಅಂದ್ರೆ ಡಾಗ್ ರೋಸ್ಗೆ ಅಂದ್ರೆ ಹೂವು ಆಗಲ್ಲ ಸರ್, ಅದು ಆಗ ಹೂವು ತಂದು ಕಣ್ಣು ಹಾಕಿದ್ರೆ ಇದು ಆಗ್ತದೆ ಸರ್.
ಆಗೋದಿಲ್ಲ. ಅಂದ್ರೆ ಚಲೋ ತಳಿ ಕಣ್ಣು ತಂದು ನಾವು ಅದಕ್ಕೆ ಜೋಡಿಸ್ಬೇಕು ಜೋಡಿಸ್ಬೇಕು ಕಟ್ಟಬೇಕು. ಇದು ನಿಮಗೆ ಸಾಕಷ್ಟು ಅನುಭವ ಇದೆ. ಎಷ್ಟು ವರ್ಷದ ಅನುಭವ ಇದೆ ನಿಮಗೆ?
ಈಗ ನೋಡಿ ಸರ್, ಹದಿನೈದು ಇಪ್ಪತ್ತು ವರ್ಷ ಸರ್ ನಾವು ಮಾಡ್ಲತ್ರಿ.
ಇದು ಮಾಡ್ತಾ ಇದ್ದಾನೆ.
ಇವಲ್ರಿ ಎಲ್ಲ ಹೊಲದ ಬಗ್ಗೆ ಹೆಚ್ಚಿಗ್ರಿ ಸ್ವಲ್ಪ ಇವನು ಅದ್ರ ಸಂಗಟ.
ಅಂದ್ರೆ ಈಗ ನರ್ಸರಿ ಮಾಡುವಂತದ್ದಾಗ್ಲಿ, ಈಗ ಕಲಂ ಕಟ್ಟೋದು ಹೇಳಿದ್ರಲ್ಲ, ಇದು ಎಷ್ಟು ಅನುಭವ ಅದ ನಿಮಗೆ?
ಇದು ಮತ್ತೆ ಹತ್ತು ಹದಿನೈದು ವರ್ಷದಿಂದ ಆಯ್ತು ಸರ್.
ಅವಾಗಿಂದ
ಕಾಲೇಜಾಗ ಭಾಳ ಪ್ರಾಕ್ಟೀಸ್ ಮಾಡಿ ಸರ್.
ಅಡ್ಡಿ ಇಲ್ಲ. ಈಗ ಯಾರು ಕರೆದ್ರು ಅಲ್ಲಿ ನಿಮಗೇನು ಹೌದಪ್ಪ ನೀವು ಕೆಲಸ ಅದ ಬರ್ರಿ ಅಂತಂದ್ರೆ ನೀವು ಅಲ್ಲಿ ಹೋಗಿ ಕಸಿ ಕಟ್ಟಿ ಬರ್ತೀರಿ ಈಗಾದ್ರೂ ಸಹಿತ?
ಇಲ್ಲ ಸರ್, ನಮ್ಮ ಸ್ವಂತ ನಾವು ಮಾಡ್ಕೋಬೇಕಲ್ಲ
ಮಾಡ್ಕೋಬೇಕಂತ ಇದ್ದೀರಿ. ಹ್ಮ್ ಹ್ಮ್ ಅಡ್ಡಿ ಇಲ್ಲ. ಅಂದ್ರೆ ನಮ್ಮ ರೈತರು ಒಳ್ಳೆ ಒಂದು ಖಾತ್ರಿಯಾದಂತಹ ಸಸಿಗಳನ್ನ ತಮ್ಮ ಕಣ್ಮುಂದೆನೆ ತಯಾರು ಮಾಡ್ಕೊಳ್ಬಹುದು. ಅವರಿಗೂ ಟ್ರೈನಿಂಗ್ ಕೊಡ್ತೀರಿ? ಯಾರಾದ್ರೂ ಬಂದ್ರೆ ಇಂಥದ್ದು ಮಾಡ್ತೀನಿ ಅಂತ ಹೇಳಿ
ಮಾಡ್ತೀನಿ ಅಂದ್ರೆ ಸಲಹೆ ಎಲ್ಲ ಹೇಳ್ತೀವಿ ಸರ್, ಹಂಗೇನಿಲ್ರಿ. ಮತ್ತು ಹಂಗೆ ಹೆಂಗ ತೋಡ ಇನ್ನೊಂದು ತೋಟದಾಗ ಏನು ಮಾಡೇವ್ರಿ, ಒಂದು ಹತ್ತು ಎಕರೆದಾಗ ಆರು ಎಕರೆ ಹೆಸರು ಹಾಕಿವಿ ಸರ್. ಈಗ ಮತ್ತು ಬಿದ್ದರ್ ನಿಂತು ಮತ್ತು ಧಾರವಾಡ ನಿಂತು ಹುಲ್ಲಿನ ಬೀಜವು ತಂದಿವಿ ಸರ್. ಅದು ಎನ್ ಎಲ್ ಎಮ್ ಸ್ಕೀಮ್ದಾಗ ಐದುನೂರ ಇಪ್ಪತ್ತೈದು ಕುರಿದು ಸಾಕ್ಬೇಕಂತ ಮತ್ತೆ ಮಾಡ್ತೀನಿ ಸರ್. ಈಗ ಹುಲ್ಲಿನ ಬೀಜ ಅವೆಲ್ಲ ಹಚ್ಚಿನಿ ಸರ್. ಈಗ ರೂಮ್ ಅದೆಲ್ಲ ಕಟ್ಲತ್ತೀನಿ ಸರ್. ಹಂಗೆ
ಕುರಿ ದೊಡ್ಡಿ ಮಾಡ್ತಾ
ಕುರಿದ ಐದುನೂರ ಇಪ್ಪತ್ತೈದು ನ್ಯಾಷನಲ್ ಲೈವ್ ಸ್ಟಾಕ್ ಮಿಷನ್ದಾಗ ಅದೊಂದು ಅಪ್ರೂವಲ್ ಆಗ್ಯದ ಸರ್ ನಮ್ಗೆ. ಅದೊಂದು ಮಾಡಿಸ್ಬೇಕಲ್ಲತ್ತೀನಿ ಮಾಡ್ಲತ್ತೀನಿ ಸರ್.
ಅದ್ರ ಬಗ್ಗೆ ನಿಮಗೆ ಟ್ರೈನಿಂಗ್ ಕೊಟ್ಟಾರ?
ಟ್ರೈನಿಂಗ್ ಟ್ರೈನಿಂಗ್ ಅದ ತೊಗೊಂಡ್ ಬಂದೀನಿ ಸರ್. ಇಲ್ಲಿ ಗುಲ್ಬರ್ಗ್ನು ಹೇಳ್ಯಾರ, ಹಂಗೆ ಹಿಂಗೆ ಸ್ವಲ್ಪ ಟ್ರೈನಿಂಗ್ನು ತೊಗೊಂಡ್ ಬಂದೀನಿ ಸರ್. ಅನುಭವ ಆದ ಸರ್ ಎಲ್ಲ. ಮತ್ತು ಹಂಗೆ ನಮ್ದು ಎಂಟು ಹತ್ತು ದನಗಳು ನಾವ್ರಿ ಸರ್. ಗಿರ ಆಕಳು ಒಂದು ಅದ ರೀ, ಉಳ್ದಿವೆಲ್ಲ ಲೋಕಲ್ ಅವ್ರಿ ಸರ್. ಒಂದು ಎಂಟು ಹತ್ತು ಅವ ಸರ್.
ಅಂದ್ರೆ ಹಾಲು
ಹಾಲು ಎಲ್ಲ ಕೊಡ್ತೀವಿ ಸರ್ ಮಂದಿಗೆ. ಅಲ್ಲೇ ಮನೆ ಬಲ್ಲಿ ಬಂದು ಒಯ್ತಾರೆ, ಒಂದು ಹತ್ತು ಹದಿನೈದು ಇಪ್ಪತ್ತು ಲೀಟ್ರ್ ದಿನ ಮನೆಗೆ ಮನೆ ನಿಂತು ಬಂದು ಒಯ್ತಾರೆ ಸರ್.
ಅದು ಏನು ಹೆಚ್ಚು ಮಾಡ್ಬೇಕಂತದನ ದನಗಳು
ಮಾಡ್ತೀವಿ ಸರ್. ಈಗ ಆದ್ಮ್ಯಾಕ ಹುಲ್ಲೇದು ಹಚ್ಚಿವ್ರಿ ಆಯ್ತಂದ್ರೆ ದನಗಳ್ನು ಒಂದು ಸ್ವಲ್ಪ ತರ್ಬೇಕನು ಆದ್ರೆ ಹೆಚ್ ಎಫ್ ಗಿರ್ ಆಕಳುಗಳು ಎಲ್ಲ ತರಬೇಕನು ಅನ್ನೋ
ತರಬೇಕಂತ ವಿಚಾರ ಮಾಡ್ತಾ ಅಂದ್ರೆ ಮುಖ್ಯವಾಗಿ ಈಗೇನು ನೀವು ಕುರಿ
ವಿಚಾರ ಮಾಡ್ತೀನಿ ಸರ್. ಕುರಿದ ಸಾಕಾಣಿಕೆದೊಂದು ಚಾಲು ಮಾಡೀನಿ ಸರ್ ಅದೊಂದು. ಈಗ
ಈಗ ಶುರು ಮಾಡ್ಬೇಕಂದ್ರೆ ಎಷ್ಟು ಕುರಿಗಳಿಂದ ಸ್ಟಾರ್ಟ್ ಮಾಡ್ತೀರಿ?
ಈಗ ನೋಡಿ ಸರ್, ನಮ್ದು ಪ್ರಾಜೆಕ್ಟ್ ನೋಡ್ರಿ ಐದುನೂರ ಇಪ್ಪತ್ತೈದರ ಸರ್. ಅದು ಒಂದು ಕೋಟಿದ ಇದ ಸರ್ ಅದು ಪ್ರಾಜೆಕ್ಟ್ ಅದು. ಈಗ ಸದ್ಯಕ್ಕೆ ಒಂದು ನೂರು ಎರಡು ನೂರು ತರಬೇಕಲ್ಲತ್ತೀರಿ. ಅದು ಮೂರು ವರ್ಷನೊಳಗೆ ಐದುನೂರ ಇಪ್ಪತ್ತೈದು ಮಾಡ್ಬೇಕು ಸರ್ ಅದು.
ಈಗ ನೀವು ಹೆಂಗೆ ಅನ್ಕೊಂಡು ಮಾಡಾಕತ್ತೀರಲ್ಲ, ಈಗೆಲ್ಲ ಸ್ಯಾಂಕ್ಷನ್ ಆಯ್ತು ನಿಮ್ಗೆ ಒಂದು ಆ ಯೋಜನೆ ಒಳಗೆ ಎನ್ ಎಲ್ ಎಂ ಯೋಜನೆ ಒಳಗೆ ತಮಗೆ ಈ ಒಂದು ಬಿಡುಗಡೆ ಆಗಿದೆ ನಿಮ್ಗೆ, ಅದನ್ನು ಮಾಡಬೇಕು ಅಂತ ಹೇಳಿ.
ಹಾಂ ಸರ್,
ಈಗ ಎಷ್ಟು ವರ್ಷದ ಯೋಜನೆ ಇದು?
ಅದು ಮೂರು ವರ್ಷನಾಗ ಕಂಪ್ಲೀಟ್ ಮಾಡ್ಬೇಕು ಸರ್.
ಮೂರು ವರ್ಷದೊಳಗೆ ಮೂರು ವರ್ಷದೊಳಗೆ ಇದನ್ನ ಸ್ಥಾಪನೆನೂ ಮಾಡಬೇಕು, ಆಮೇಲೆ ಅದ್ರದ್ದು ಇದು ಚಾಲೂನು ಮಾಡಬೇಕು.
ಇದು ನರೇಂದ್ರ ಮೋದಿ ಅವ್ರದ್ದು ಸ್ಕೀಮ್ ಸರ್ ಇದು. ಒಟ್ಟು ಮೂರು ವರ್ಷನಾಗ ಕಂಪ್ಲೀಟ್ ಮಾಡ್ಬೇಕಂತ ಸರ್. ಐದು ಐದುನೂರ ಎಪ್ಪತ್ತೈದು ಪ್ರಧಾನ ಮಂತ್ರಿ.
ಅಂದ್ರೆ ಹಂತ ಹಂತವಾಗಿ ನೀವು ಕುರಿಗಳನ್ನ ತಗೊಂಡ್ ಬರ್ತೀರಿ.
ಈಗ ಸ್ಟಾರ್ಟಿಂಗ್ ಒಂದು ನೂರು ಎರಡ್ನೂರು ತಂದು ಸ್ಟಾರ್ಟಿಂಗ್ ಒಮ್ಮಲ್ಲಿಗೆ ತರ ಬಿಡ್ತೀವಿ. ಒಂದು ಸ್ವಲ್ಪ ಸ್ವಲ್ಪ ಕಮ್ಮಿ ತಗೊಂಡ್ರೆ ಮಾಹಿತಿನೂ ಬರ್ತದೆ ಸರ್. ಈಗ ಒಮ್ಮಲ್ಲಿಗೆ ತಂದು ಲಾಸ್ನು ಆಗ್ತದೆ ಸರ್.
ಹೌದು,
ಸ್ವಲ್ಪ ನಮಗೂ ಪ್ರಾಕ್ಟೀಸ್ ಆದಂಗೆ ಆಗ್ತದೆ ರೀ. ಅದಾದ್ಮೇಲೆ ಮುಂದೆ ಕಂಟಿನ್ಯೂ ಮಾಡ್ಲಕ್ ನಡೀತದೆ ಸರ್.
ಈಗ ನಿಮ್ದೇನು ಲೆಕ್ಕಾಚಾರ ಅದು? ಈಗ ಒಂದು ಕೋಟಿದ ಪ್ರಾಜೆಕ್ಟ್ ಅದ ಅಂತ ಈಗ ನಿಮ್ಮ ಲೆಕ್ಕಾಚಾರ ಏನದ, ಯಾವ ರೀತಿ ಇದನ್ನ ಬೆಳೆಸಬೇಕು ಅನ್ನುವಂಥ ಒಂದು ವಿಚಾರ?
ಒಂದು ಕೋಟಿ ಈ ಒಟ್ಟು ನಮ್ದು ಅಲ್ಲೇ ಶೆಡ್ಡಿನಾಗೆ ಬಿಡ್ಬೇಕನ್ನೋದ್ರ. ಈಗ ಅಂದ್ರು ಯಾರು ಮೈಸೂರು ಹೆಚ್ಚಿಗೆ ಎಲ್ಲ ಸಿಗಲ್ಲ ಸರ್. ಅಲ್ಲೇ ಕಟ್ಟಿದಲ್ಲೇ ಹುಲ್ಲದ ಹಚ್ಚಿ ಮೇವು ಅದ ಹಾಕಿ ಕಡಿಮೆ ಲೇಬರ್ನಾಗೆ ಹೆಚ್ಚಿಗೆ ಇಂಪ್ರೂವ್ ಆಗ್ತಾ ಅಂತ ಇದು ಮಾಡೋದು ಸರ್.
ಅಲ್ಲೇ ಕೊಟ್ಟಿಗೆ
ಈಗ ಹೊರಗೆ ಹೋದ್ ನೋಡಿ ಸರ್, ಮಂದಿ ಕಾಟ ಹಾಕ್ತಾರೆ, ಮಂದಿಗಳು ಹೊಲ್ದಾಗ ಹೋಗ್ತಾವ್ರೆ, ಲಾಸ್ ಆಗ್ತಾ, ಒಂದೊಂದು ಕುರಿ ಹಿಡ್ಕೊಂಡು ಹೋಗ್ತಾವ್ರಿ, ಎಲ್ಲ ಲಾಸ್ ಆಗ್ತಾವ ಸರ್.
ಹ್ಮ್ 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 ಅಡ್ಡಿ ಇಲ್ಲ. ಈಗ ಒಂದು ಕುರಿಯಿಂದ ನೀವು ಮುಂದಿನ ದಿನಗಳಲ್ಲಿ ಎಷ್ಟು ನಿರೀಕ್ಷೆ ಮಾಡಬಹುದು? ಒಂದು ಕುರಿ ಇಷ್ಟಕ್ಕೆ ಮಾರಾಟ ಆಗ್ತದೆ ಅಂತ ಹೇಳಿ
ಒಂದು ಆರು ಏಳು ಸಾವಿರದ ಸಣ್ಣ ಮರಿ ಸಿಗ್ತಾವ್ರಿ. ಈ ದೊಡ್ಡ ನೋಡ್ರಿ ಒಂದು ಹದಿನೈದು ಇಪ್ಪತ್ತು ಸಾವಿರನಾಗ ಕೊಡ್ತಾವ ಸರ್.
ಹ್ಮ್ ಹ್ಮ್ ಹ್ಮ್
ನಾವೇ ಮರಿ ನಿಂತ ಬೆಳ್ತಾ ಬೆಳ್ತಾ ಅದನ್ನು ಇಂಪ್ರೂವ್ ಆಗ್ತದೆ ಸರ್.
ಹ್ಮ್ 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 ಅದ್ರ ಬಗ್ಗೆ ನಿಮಗೆ ಸಾಕಷ್ಟು ವಿಶ್ವಾಸ ಮತ್ತು ಅದನ್ನು ಮಾಡಲೇಬೇಕು ಅನ್ನುವಂಥ ವಿಚಾರ ಅದ.
ವಿಚಾರ ಸರ್. ಭೂಮಿಗೆ ಹೆಚ್ಚಿಗೆ ಗೊಬ್ಬರ ಇದಾಗ್ತಾ ಅಂತ ಅದ್ರ ಸಲಕ್ ಮಾಡತ್ತೀವಿ ಸರ್.
ಹೌದು
ನಮ್ಮ ಭೂಮಿನೂ ಹೆಚ್ಚಿಗೆ ಆದ್ರಿ ಆರ್ಗ್ಯಾನಿಕ್ನು ಆದಂಗ ಆತ ಅಂತ ಹೇಳಿ ಹೆಚ್ಚಿಗೆ ಇದು ಮಾಡತ್ತೀರಿ. ಅಂದ್ರೆ ಭೂಮಿ ಹೆಲ್ತ್ ಚಲೋ ಇದ್ರೆ ಮನುಷ್ಯನ ಹೆಲ್ತ್ ಚಲೋ ಸರ್. ಈಗ ನೋಡ್ರಿ ಕ್ಯಾನ್ಸರ್ ಅಂತ ಬೇಮಾರಿ ಹೊಂಟವ್ರಿ, ಎಷ್ಟೆಷ್ಟು ರೊಕ್ಕ ಹಾಕ್ಲತ್ತೀವಿ ಸರ್.
ಹ್ಮ್ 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 ಹ್ಮ್
ಅದೇ ನಾವೇ ನಾವು ಸ್ವಂತ ಹೊಲ ಮಾಡಿ ಆರ್ಗ್ಯಾನಿಕ್ ಇದು ಮಾಡಿದ್ರು ಹೆಚ್ಚಿಗೆ ಇದಾಗ್ತಂತ, ಯಾವುದೇ ಬೇಮಾರಿ ಬರ್ಲಾರ್ದಂಗ ಮನುಷ್ಯನ ಹೆಲ್ತ್ನು ಚಲೋ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಊರನ್ ಗಾಳಿ ನೋಡ್ರಿ, ಹೊಲ್ದಾನ್ ಗಾಳಿ ನೋಡ್ರಿ.
ಈಗ ನೋಡ್ರಿ ನಾವು ನೋಡ್ತಾ ಇರ್ತೀವಿ ಕುರಿ ನಿಲ್ಸುವಂತದ್ದು, ಅದು ಒಂಥರ ವ್ಯಾಪಾರ ಆಗುವಂತದ್ದು ನಾವು ನೋಡ್ತಾ ಇದ್ದೀವಿ ಇತ್ತೀಚಿನ ದಿವಸಗಳಲ್ಲಿ. ಸಾಕಷ್ಟು ಜನ ರೈತರು ಕುರಿ ನಿಲ್ಸುವಂತದ್ದಕ್ಕೆ ಯಾರು ಕುರಿಗಾರರು ಇರ್ತಾರೆ ಅವ್ರನ್ನ ಭೇಟಿಯಾಗಿ ಅವ್ರನ್ನ ಕರ್ಕೊಂಡು ಬಂದು ತಮ್ಮ ಹೊಲದೊಳಗೆ ನಿಲ್ಲಿಸ್ತಾ ಇರ್ತಾರೆ. ಹೌದಾ? ಅದಕ್ಕೂ ಏನೋ ಒಂದು ಅವರಿಗೆ ಒಂದು ಆದಾಯ ಬರ್ತದ, ಸಂದಾಯ ಆಗ್ತದ. ಅದೇ ರೀತಿ ಈಗೇನು ಕುರಿಗಳ ಮಾರಾಟದಿಂದ ಬರ್ತದ, ಮತ್ತ ಅದ್ರ ಜೊತೆಗೆ ಈ ಕುರಿ ನಿಲ್ಲಿಸುವಂಥದ್ದು, ಸಾವಯವ ಗೊಬ್ಬರ ಅದರಿಂದ ಸಿಗುವಂಥದ್ದು, ಈ ವಿಚಾರ ಕೂಡ ಅದ ತಮಗೆ.
ಹಾಂ ಸರ್, ಭೂಮಿನೂ ಹೆಲ್ತ್ ಚಲೋ ಆಗ್ತಲ್ಲ ಸರ್, ಅದರಿಂದ ಗೊಬ್ಬರ ಬರುತ್ತೆ ರೀ, ಮತ್ತೆ ಹಂಗೆ ಆದಾಯನೂ ಸಿಗ್ತಾರೆ ಎಲ್ಲ, ಇಂಪ್ರೂವ್ ಆಗ್ತಾರೆ, ಮತ್ತು ವರ್ಷ ವರ್ಷಕ್ಕೆ ಇದಾನ ಆಗ್ತದೆ ಸರ್ ಎಲ್ಲ.
ಹ್ಮ್ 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 ಈಗೇನು ಅರವತ್ತು ಎಕರೆ ಜಮೀನು ತಾವು ಕೃಷಿ ಮಾಡ್ತಾ ಇದ್ದೀರಿ.
ಹಾಂ ಸರ್.
ಅರವತ್ತು ಎಕರೆ ಒಳಗೆ ತಮ್ಮ ಒಂದು ಆದಾಯ ಅನ್ರಿ, ಇಳುವರಿ ಅಂತನ್ರಿ, ಈಗ ಹದಿನೈದು ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆ ಆಗ್ಯದ? ಶುರು ಮಾಡದಂಥ ಸಂದರ್ಭದೊಳಗೆ ಎಷ್ಟು ಇಳುವರಿ ಬರ್ತಿತ್ತು, ಆದಾಯ ಬರ್ತಿತ್ತು, ಈಗ ಯಾವ ಆದಾಯ ಇಳುವರಿಗೆ ನೀವು ಮುಟ್ಟಿರಿ ಅನ್ನೋದ್ರ ಬಗ್ಗೆ ಹೇಳ್ತೀರಿ?
ನಮ್ದು ಫಸ್ಟ್ ಗೊಬ್ಬರ ಇತ್ತು, ಹೊಲನೇ ಇದ್ದು ರೀ ಆಲ್ಮೋಸ್ಟ್ ಆಲ್. ಎಕರೆಗೆ ಆರು ಏಳು ಸಹಜ ಉಂಟು ಸರ್. ಈಗ ಒಂದು ನಲ್ವತ್ತು ಎಕರೆ ತೊಗರಿ ಹಾಕಿವಿ ಸರ್.
ಹ್ಮ್
ಏನಿಲ್ಲ ಅಂದ್ರೆ ಆರು ಚೀಲ ಮ್ಯಾಗೆ ಬರ್ತದೆ ಸರ್.
ಹ್ಮ್ ಹ್ಮ್ ಎಕರೆಗೆ ಹಾಂ ಹಾಂ ಇನ್ನೂ ಹೆಚ್ಚು ಮಾಡಬೇಕು ಅನ್ನುವಂಥದ್ದು
ಹ್ಞೂ ಇಳುವರಿ ಎಕರೆಗೆ. ಅಂದ್ರೆ ಸ್ವಲ್ಪ ಗೊಬ್ಬರ ಹಾಕ್ತಂದ್ರೆ ಇನ್ನೂ ಏಳು ಎಂಟರ ತನಕ ಸಹಜ ಬರ್ತದೆ ಸರ್.
ಹ್ಮ್ ಹ್ಮ್
ಸ್ವಲ್ಪ ಗೊಬ್ಬರ ಹೆಚ್ಚಿಗೆ ಆಯ್ತಂದ್ರೆ ಭೂಮಿ ಫರ್ಟಿಲಿಟಿ ಆಯ್ತಂದ್ರೆ ಸಹಜವಾಗಿ ಹೆಚ್ಚಿಗೆ ಬರ್ತದೆ ಸರ್.
ಹ್ಮ್ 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 ಅಂದ್ರೆ ಅದೇ ಪ್ರಯತ್ನದೊಳಗೆ ತಾವು ಇದ್ದೀರಿ.
ನಮ್ಮ ಬಾಬಾರೆಲ್ಲ ಪೈಲೆ ಇದು ಮಾಡ್ಯಾರ್ರಿ. ಈಗ ನಾವು ಹೆಚ್ಚಿಗೆ ಆರ್ಗ್ಯಾನಿಕ್ ಮಾಡ್ಬೇಕು ಅನ್ನೋದಾರ ಹೆಚ್ಚಿಗೆ ಆಲ್ಮೋಸ್ಟ್.
ಹ್ಮ್ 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 ಸಂಪೂರ್ಣವಾಗಿ ಆರ್ಗ್ಯಾನಿಕ್ ಮಾಡಬೇಕು ಅಂತ ಹೇಳಿ.
ಹ್ಞೂ ರೀ ಸರ್, ಆದಷ್ಟು ಮಾಡ್ಬೇಕಲ್ಲ, ಖುಷಿ ಮಾಡ್ಲತ್ತೆ ಸರ್ ಎಲ್ಲ.
ಹ್ಮ್ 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 ಈಗ ನೋಡ್ರಿ, ಒಂದೇ ನೀವೇನು ಕೃಷಿ ಮಾಡ್ತಾ ಇರ್ತೀರಿ, ಅದಕ್ಕೆ ಪೂರಕವಾಗಿ ಇನ್ನೊಂದು ಪದ್ಧತಿ ಇರ್ತದೆ. ಈಗೇನು ಕುರಿ ಮಾಡಬೇಕು ಅಂತ ವಿಚಾರ ಇಟ್ಕೊಂಡಿರಿ, ಅದು ನಿಮ್ಮ ಕೃಷಿಗೆ ಪೂರಕವಾಗಿ ಕೆಲಸ ಮಾಡ್ತದೆ. ಯಾಕಂತಂದ್ರೆ ಸಾವಯವ ಗೊಬ್ಬರ ಅದರಿಂದ ಸಿಗ್ತದೆ ನಿಮ್ಗೆ. ಆಮೇಲೆ ಕುರಿಗಳ ಮೇಲೆ ಏನು ಆದಾಯ ಬರ್ತದೆ, ಅದಕ್ಕೆ ನಿಮ್ಮ ಕೃಷಿ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅಥವಾ ಅದನ್ನ ಬೆಳವಣಿಗೆ ಮಾಡ್ಕೊಳ್ಳೋದಕ್ಕೆ ಏನು ಕಷ್ಟ ಅನ್ಸಂಗಿಲ್ಲ.
ಅನ್ಸಲ್ಲ ಸರ್.
ಹಿಂಗಾಗಿ ಒಂದು ರೈತರಿಗೆ ಒಂದು ಸ್ಥೈರ್ಯ ಬರ್ತದೆ, ಅಂಥ ಒಂದು ವಿಶ್ವಾಸ ಧೈರ್ಯ ನಿಮ್ಮಲ್ಲಿ ಅದ ಅಂತ ಅಂತೀರಿ.
ಹಾಂ ಸರ್.
ಈಗ ನಮಗೆ ಹೌದಪ್ಪ ಮಳೆ ಆಗಲಿಲ್ಲ ಮತ್ತು ಮಳೆ ಹೆಚ್ಚಿಗಾಯ್ತು, ಇಂಥ ಏನು ಪರಿಸ್ಥಿತಿಗಳಿರ್ತಾವೆ ನೋಡ್ರಿ, ಅದರಿಂದ ನಾವು ನಿಶ್ಚಿಂತರಾಗಿರೋದಕ್ಕೆ ನಿಮಗೆ ಚಲೋ ಅನಿಸ್ತದಲ್ಲ?
ಹಾಂ ಸರ್. ಹಾಂ ಸರ್, ಆರಾಮ್ ಅನ್ಸುತ್ತೆ ಸರ್. ಹಂಗೆಲ್ಲ ಕಷ್ಟ ಸುಖದ ಬರ್ತಾವ್ರಿ ಏನಾದ್ರು ಎಲ್ಲ ನೋಡ್ಕೊಂಡು ಹೋಗ್ಬೇಕು ನೋಡಿ ಸರ್ ಎಲ್ಲ.
ಹ್ಮ್ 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 ಹ್ಮ್. ಈಗ ನಿಮ್ಮ ಏನು ಸುತ್ತಮುತ್ತ ರೈತ ಇದ್ದಾರ, ನಿಮ್ಮ ತೋಟ ನೋಡ್ಕೊಂಡು ಹೋಗ್ತಾರ ಯಾವ ರೀತಿ ನೀವು ಬೆಳೆದಿರಿ ಅಂತೇಳಿ?
ಹಾಂ ಸರ್, ಈಗ ಸ್ಟಾರ್ಟಿಂಗ್ ಹೊಂಟ್ರ ಸರ್ ಅವ್ರ ಇಬ್ಬರು. ಈಗ ನಾವು ಮಾಡಿದ್ದು ಈಗ ಒಂದು ಬೇಸಿಗೆನಿಂದ ಚಾಲು ಮಾಡಿವಿ ಸರ್. ಮುಂದೆ ಬರ್ತಾ ಬರ್ತಾ ಸ್ವಲ್ಪ ಪ್ರಚಾರನ ಆಯ್ತಂದ್ರೆ ಇದಾಗ್ತದೆ ಸರ್ ಎಲ್ಲ.
ಹ್ಮ್ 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 ಹ್ಮ್. ಅಡ್ಡಿ ಇಲ್ಲ. ಮಹೇಶ್ ನಿಲಂಗಿ ಅವರೇ, ಈಗ ನಿಮ್ಮ ಜೊತೆಗೆ ಮಾತಾಡಬೇಕು, ನಿಮ್ಮ ಅನುಭವ ಕೇಳಬೇಕು ಅಂತಂದ್ರೆ ನಿಮ್ಮ ನಂಬರ್ ಹೇಳ್ತೀರಿ?
ಆಯ್ತು ಸರ್.
ಹೇಳ್ರಿ.
Eight seven one triple zero triple one eight sir.
ಆತ್ಮೀಯರೇ, ಮಹೇಶ್ ಅವ್ರು ಹೇಳಿದಂಥ ನಂಬರನ್ನು ನಾನು ಒಂದ್ಸಲ ಹೇಳ್ತೀನಿ, ತಾವು ಬರ್ಕೊಳ್ಬೋದು. ಎಂಟು ಏಳು ಒಂದು ಸೊನ್ನೆ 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 ಒಂದು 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 ಎಂಟು ಈ ನಂಬರ್ನ ಸಂಪರ್ಕ ಮಾಡ್ಬೋದು. ಒಳ್ಳೆಯದು ಮಹೇಶ್ ನಿಲಂಗಿ ಅವರೇ, ಇಲ್ಲಿ ತನಕ ನಮ್ಮ ರೈತ ಬಾಂಧವರ ಜೊತೆಗೆ ವಿಶೇಷವಾಗಿ ಯುವ ರೈತರು ಯಾರು ಓದಿದಂಥವರು ಕೃಷಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಮತ್ತು ಯಾವ ರೀತಿ ಆಸ್ತಿ ತೋರಿಸ್ಬೇಕು ಅನ್ನೋದ್ರ ಬಗ್ಗೆ ತಮ್ಮದೇ ಆದಂಥ ಅನುಭವಗಳನ್ನು ಹಂಚಿಕೊಂಡಿದ್ದೀರಿ. ಮತ್ತು ಈ ಏನು ಮಾತುಗಳದಾವ ಅವು ನಮ್ಮ ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ಹೇಳಿ ಹಾರೈಸ್ತಾ ಇಲ್ಲಿ ತನಕ ಏನು ತಾವು ನಮ್ಮ ರೈತರ ಜೊತೆಗೆ ಸಂವಾದ ಮಾಡಿದ್ದೀರಿ, ಅದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತು Kalaburagi ಜಿಲ್ಲೆ ಸೇಡಂನ ಮಹೇಶ್ ಶರಣಪ್ಪ ನೀಲಂಗೆ ಅವರೊಡನೆ ನಡೆಸಿದ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಸೋಮಶೇಖರ್ ಎಸ್ ರೂಳಿ.
ಮಣ್ಣಿನ ಮಗ.